ವೀಕ್ಷಕರ, ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಚಿಕ್ಕೇರಳ್ಳಿ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯತ್ ಚಿತ್ರದುರ್ಗ, ತಾಲೂಕು ಪಂಚಾಯತ್ ಮೊಳಕಾಲ್ಮೂರು, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಮತ್ತು ಸಮಾಜ ಪರಿವರ್ತನಾ ಸೇವಾ ಸಂಸ್ಥೆ ಮೊಳಕಾಲ್ಮೂರು ಇವರ ಸಂಯುಕ್ತಾಶ್ರಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಕಾನೂನು ಜಾಗೃತಿ ಶಿಬಿರ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕೇರಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಕಮಲಕ್ಕರವರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಭಟ್ರಳ್ಳಿ ಧನಂಜಯ ಕ್ರಾಂತಿ ಗೀತೆಗಳನ್ನಾಡಿದರು. ಈ ಕಾರ್ಯಕ್ರಮಕ್ಕೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕರಾದ ಅನುಸೂಯರವರು ಸ್ವಾಗತ ಬಯಸಿದರು ಮತ್ತು ಅತಿಥಿ ಶಿಕ್ಷಕರಾದ ಶಿವಕುಮಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಸಂದರ್ಭದಲ್ಲಿ ಕಾನೂನು ಸಲಹೆಗಾರರಾದ ರಾಮಾಂಜನೇಯರವರು ಕಾನೂನು ಅರಿವು ಮೂಡಿಸಿದರು ಹಾಗೂ ಮತ್ತೊಬ್ಬ ಕಾನೂನು ಸಲಹೆಗಾರರಾದ ಮರಳಳ್ಳಿಯ ಎಸ್ ಪರಮೇಶ್ ಸೇರಿದಂತೆ ಸಮಾಜ ಪರಿವರ್ತನಾ ಸೇವಾ ಸಮಿತಿಯ ತಾಲೂಕು ಅಧ್ಯಕ್ಷರಾದ Nagasamudra Mariswamy, police sub inspector Mahesh Lakshman ಹೊಸಪೇಟೆರವರು, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಮಲ್ಲಿಕಾರ್ಜುನ್, ಭಟ್ರಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿಯಾದ ತ್ರಿವೇಣಿ, ಶ್ರೀ ಗುರು ರಾಘವೇಂದ್ರ ಪ್ರೌಢಶಾಲೆಯ ಶಿಕ್ಷಕರಾದ ರಾಘವೇಂದ್ರ ಹೊನ್ನೂರು ಸ್ವಾಮಿ, ಗ್ರಾಮ ಪಂಚಾಯತಿ ಸದಸ್ಯರಾದ ತೊರೆಗಡ್ಡೆ ತಿಪ್ಪೇಸ್ವಾಮಿ, ಜಮೃದ್ ಬೇಗಂ ಇಸ್ಮಾಯಿಲ್ ಹಾಗೂ ಎಲ್ಲ ಶಾಲೆಯ ಶಿಕ್ಷಕವೃಂದ ಮತ್ತು ಅತಿಥಿ ಶಿಕ್ಷಕ ಶಿಕ್ಷಕಿಯರು, ಪಂಚಾಯತಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿಗಾರರು ಸೋಮಶೇಖರ್ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಹಾಗಾಗಿ ಸಂವಿಧಾನದ ಕುರಿತು ಮಾತಾಡಲಿಕ್ಕೆ ನಾನು ಒಂದು ದಿನ ದಿನ ದಿನಪೂರ್ತಿ ಬೇಕಾದ್ರೆ ಮಾತಾಡ್ತೇನೆ. ಅದ್ರ ಬಗ್ಗೆ ನನಗೆ ಯಾವುದೇ ರೀತಿಯ ಏನು ಕಿಂಚಿತ್ತು ಜಲಸಿ ಇಲ್ಲ, because ಮಾಹಿತಿಯನ್ನು ನಾನು ಹೆಚ್ಚು ತಿಳ್ಕೊಂಡಿದ್ದೇನೆ ಅಂತೇಳಿ ಅಲ್ವಾ. ಹಾಗಾಗಿ ಎಲ್ಲರೂ ಕೂಡ ಅದರ ಮಾಹಿತಿಯನ್ನ ಈಗ ನಮ್ಮ ಪ್ಯಾನಲ್ ವಕೀಲರು ರಾಮೋಹನ್ ಸರ್ ಅವರು ಕೊಡೋರಿದ್ದಾರೆ. ಅವ್ರ ಹತ್ರ ಹೆಚ್ಚು ಮಾಹಿತಿಯನ್ನು ತಾವು ತೆಗೆದುಕೊಳ್ಬೇಕು. ತೆಗೆದುಕೊಟ್ರೆ ಇಲ್ವಾ? ಎಸ್ಪೆಷಲಿ ನಮ್ಮ ಮಕ್ಕಳು ಅಲ್ವಾ. ನಿಮಗೆ ರೈಟ್ ಟು ಎಜುಕೇಶನ್ ಕೊಟ್ಟಿದ್ದಾರೆ. ಏನ್ ರೈಟ್ ಟು ಎಜುಕೇಶನ್ ಅಂದ್ರೆ ಶಿಕ್ಷಣವನ್ನು ಒಂದು ಮೂಲಭೂತ ಹಕ್ಕನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಆರು ವರ್ಷದಿಂದ ಹದಿನಾಲ್ಕು ವರ್ಷದ ವಯಸ್ಸಿನ ನಿಮಗೆ ಉಚಿತವಾದ ಮತ್ತು ಕಡ್ಡಾಯ ಶಿಕ್ಷಣವನ್ನು ಕೊಡಲೇಬೇಕು. ಅದನ್ನು ಯಾರು ಕೂಡ ನಿರಾಕರಣೆ ಮಾಡಿಕೊಳ್ಳುವ ಹಾಗಿಲ್ಲ. ಪೋಷಕರು ನಿಮ್ಮನ್ನ ಸ್ಕೂಲಿಗೆ ಕಳಿಸಲ್ಲ ಅಂತ ಹೇಳಿದ್ರೆ ನಿಮ್ಗೆಲ್ಲ ಅಲ್ಲಿ ನಮ್ಗೊಂದು ನಂಬರ್ ಕಾಣುತ್ತೆ ನೋಡಿ, ಇದೆಯಾ? ಒನ್ ಒನ್ ಟೂ ಅಂತ ನಮ್ಮ ಪೊಲೀಸ್ ಇಲಾಖೆಯ ನಂಬರ್ ಇದೆ. ಮತ್ತು ನಿಮಗೆ ಚೈಲ್ಡ್ ಹೆಲ್ಪ್ ಲೈನ್ ನಂಬರ್ ಕೂಡ ಇದೆ, ಗೊತ್ತಿದೆಯಲ್ವಾ?
ಅಲ್ಲೂ ಕೂಡ ನೀವು ನೇರವಾಗಿ ಕರೆಯನ್ನು ಮಾಡಿ ದೂರನ್ನು ದಾಖಲಿಸುವ ಪ್ರಯತ್ನವನ್ನ ಮಾಡಬಹುದು. ಹಾಗಾಗಿ ಅದ್ರ ಬಗ್ಗೆ ಹೆಚ್ಚು ಮಾಹಿತಿಯನ್ನ ಸರ್ ಕೊಡ್ತಾರೆ, ನಾನು ಕೊಟ್ಟರೆ ಅದಕ್ಕೆ ಬೆಲೆ ಕಡಿಮೆ ಆಗುತ್ತೆ ಅನ್ನುವ ಮಾಹಿತಿಯನ್ನ ಹಂಚ್ಕೊಳ್ತಾ ಪ್ರಾಸ್ತಾವಿಕ ಮಾತಾಡ್ಲಿಕ್ಕಾಗಿ ಅವಕಾಶ ಮಾಡಿಕೊಟ್ಟಂತ ಹಿರಿಯರಿಗೆ ಹಿರಿಯರಿಗೆ ಎಲ್ಲ.
ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಜಾರಿಗೆ ತಂದಿದೆ. ಹಾಗೆಯೇ ಸುಪ್ರೀಂ ಕೋರ್ಟ್ ಮಟ್ಟದಲ್ಲಿ ಸುಪ್ರೀಂ ಕೋರ್ಟ್ ಕಾನೂನು ಸೇವಾ ಸಮಿತಿ ಇದೆ ಅಂತಿದೆ. ಸುಪ್ರೀಂ ಕೋರ್ಟ್ ಮಟ್ಟದಲ್ಲಿ ಅಲ್ಲಿಯೂ ಕೂಡ ಆ ಒಂದು ಭಾಗದಲ್ಲಿ ನಾವು ಬಡವರಿದ್ದೀವಿ, ನಮ್ಗೆ ಕಾನೂನಿನ ಅರಿವು ಮತ್ತು ನೆರವನ್ನು ಕೊಡ್ರಿ ಅಂತೇಳಿ ಅಲ್ಲಿ ಕೂಡ ಅರ್ಜಿ ಹಾಕ್ಕೊಳ್ಬೋದು ಸುಪ್ರೀಂ ಕೋರ್ಟಲ್ಲಿ. ಸುಪ್ರೀಂ ಕೋರ್ಟ್ ನೋಡಿ. ಏನಪ್ಪ ಉಚಿತ ಕಾನೂನು ಅಂತಂದರೆ, ಈ ಒಂದು ಉಚಿತ ಕಾನೂನು ಸೇವೆಯನ್ನು ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಅಂತೇಳಿ ಜಾರಿಗೆ ತಂತು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಅಂತೇಳಿ ಜಾರಿಗೆ ತಂತು. ಹಾಗೆಯೇ ನಮ್ಮ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾನೂನು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಅಂತೇಳಿ ಜಾರಿಗೆ ಬಂತು. ಇದರ ಮುಖ್ಯ ಉದ್ದೇಶ.